ಬಾ ಪ್ರಭುಂಜನ್, ನಮ್ಮ ಕಡೆಯವರೆಲ್ಲ ನಿನ್ನನ್ನು ಕರೀತಾ ಇದ್ದಾರೆ ಎಂದು ಗಂಡಸರ ಗುಂಪಿನತ್ತ ಕರೆದೊಯ್ದಾಗ ಅಭಿರಾಮಿಯ ಹೆಜ್ಜೆಗಳು ತಡೆದು ನಿಂತವು. ಗಂಡಸರೆಲ್ಲ ಒಟ್ಟುಗೂಡಿದ ಕಡೆ ತಾನು ಒಬ್ಬಳೇ ಹೋಗಿ ಸೇರ್ಕೊಳ್ಳೋದು ಅವಳಿಗೆ ಸರಿ ಕಾಣಿಸ್ಲಿಲ್ಲ. ಅವಳು ಅಲ್ಲಿಂದ ಕಾಲ್ ತೆಗೆದು ಹೆಂಗಸರ ಗುಂಪಿನತ್ತ ಹೋಗಲು ಹಿಂತಿರುಗುವಷ್ಟರಲ್ಲಿ ಎದುರಿಗೆ ಬರುತ್ತಿದ್ದ ವ್ಯಕ್ತಿಗೆ ತೀರಾ ಸಮೀಪ ಬಂದು ಇನ್ನೇನು ಡಿಕ್ಕಿ ಹೊಡೆಯುತ್ತಿದ್ಲು. ಓ ಸಾರಿ ಎನ್ನುತ್ತಾ ಆತ ಹಿಂದಕ್ಕೆ ಸರಿದ. ಅವನ ಮುಖ ನೋಡುತ್ತಲೇ ಅಭಿರಾಮಿಯ ಬಾಯಿಂದ ಉದ್ಗಾರ ಹೊರಟಿತು. ನೀನು? ಆ ವ್ಯಕ್ತಿಯ ಮುಖ ಒಂದು ಕ್ಷಣ ವಿವರ್ಣಗೊಂಡಿತು. ಮರುಕ್ಷಣದಲ್ಲೇ ಅವನೇನೂ ಮಾತನಾಡದೆ ಅವಳನ್ನು ದಾಟಿಕೊಂಡು ಹೊರಟೋದ. ಅಭಿರಾಮಿಯ ತೆರೆದ ಬಾಯಿ ಹಾಗೇ ಉಳಿದಿತ್ತು. ಅಭಿ, ನೀನು ಇಲ್ಲಿದ್ದೀಯಾ? ನಿನಗೋಸ್ಕರ ಇಷ್ಟೊತ್ತಿನ ತನಕ ಹುಡುಕಿ ನನಗೆ ಸಾಕಾಗಿ ಹೋಯಿತು. ಭರತ್ನ ದನಿ ಬೆನ್ನ ಹಿಂದೆ ಕೇಳಿಸಿದಾಗ ಅಭಿರಾಮಿ ಅವನತ್ತ ತಿರುಗಿದ್ಲು. ಅವಳ ಕಣ್ಗಳಲ್ಲಿ ಗೊಂದಲ ಇಣುಕಿತು. ಭರತ್, ಈಗ ಹೋದವರು ಯಾರು? ಭರತ್ ಸುತ್ತಲೂ ನೋಡಿ, ಈ ಜನಜಂಗುಳಿಯಲ್ಲಿ ಯಾರನ್ನ ಕೇಳ್ತಾ ಇದೆಯಾ ಅಭಿ? ಈಗ ತಾನೇ ಹೋದ್ರಲ್ಲ, ಬಿಳಿ ಶಾರ್ವಾನಿ, ಕೆಂಪು ಪೇಟ. ಭರತ್ ನಿರಾಸಕ್ತಿಯಿಂದ, ಏನೋ ನಾನು ಗಮನಿಸಲಿಲ್ಲ. ಇವರ ಮದುವೆ ಕಲಾಪಗಳೆಲ್ಲ ಮುಗಿಯೋದು ತುಂಬ ಹೊತ್ತಾಗುತ್ತೆ. ಅಲ್ಲಿಯವರೆಗೂ ನಾವಿದ್ದು ಏನು ಮಾಡೋದು? ಮನೆಗೆ ಹೋಗಿಬಿಡೋಣವಾ ಎಂದಾಗ ಅಭಿರಾಮಿಗೆ ಅವನ ಪ್ರಶ್ನೆಯತ್ತ ಗಮನವಿರಲಿಲ್ಲ. ಈಗ ತಾನೇ ಬಂದಿದ್ದು, ಎಲ್ಲೋ ನೋಡಿದ ನೆನಪು, ಥಟ್ಟಂತ ಜ್ಞಾಪಕ ಬರ್ತಿಲ್ಲ. ತನಗೆ ತಾನೇ ಹೇಳ್ಕೊಳ್ತಿದ್ಲು. ಇವಳನ್ನು ಹೀಗೆ ಮಾಡೋದು ಸರಿಯಲ್ಲವೆನ್ನಿಸಿತು ಭರತ್ಗೆ. ಇಲ್ಲಿ ಬಂದಿದ್ದವರೆಲ್ಲ ಹೆಚ್ಚುವರಿ ಸುರೇಂದ್ರನಾಥ್ ಜೈನರ ಬಂಧು ಬಳಗದ ವಲಯದವರು. ಕಸ್ತೂರಿಯ ಭ್ರಮೆ ಹಿಡಿಸಿಕೊಂಡಿದ್ದವಳಿಗೆ ಯಾರನ್ನು ನೋಡಿ ಏನೋ ಅನಿಸಬಹುದು ಏನೋ. ಮತ್ತೆ ಎಲ್ಲರ ಮುಂದೆ ಅವಾಂತರವಾಗೋದಕ್ಕಿಂತ ಮನೆಗೆ ಹೊರಟು ಬಿಡೋದೇ ವಾಸಿ ಎಂದ್ಕೊಂಡ. ಅವನು ಅಭಿರಾಮಿಯ ಕೈ ಹಿಡಿದು, ಅಭಿ, ದಾದಾಜಿ ಅವರಿಗೆ ಹೇಳಿ ನಾವು ಹೊರಟೋಗೋಣ ಬಾ ಎಂದು ಸುರೇಂದ್ರನಾಥ್ ಬಳಿ ಅವಳೊಡನೆ ಹೋದ. ಪೂಜಿತಾಳ ಕಡೆಯ ಹೆಂಗಳೆಯರೆಲ್ಲ ಆಗಲೇ ಪ್ರಭುಂಜನನ್ನು ಮುತ್ತಿಕೊಂಡು ಕೀಟಲೆಗೆ ಆರಂಭಿಸಿದ್ರು. ಹಾಡು, ನಗು, ಗಲಾಟೆಯಿಂದ ಸಮಾರಂಭ ಇನ್ನಷ್ಟು ಕಳೆ ಹೇರಿತು. ಹಿರಿಯರ ಸಂಭ್ರಮ ನೋಡಿ ಹಿಗ್ಗಿನಿಂದ ಕುಳಿತಿದ್ರು ಸುರೇಂದ್ರನಾಥ್ ಜೈನ್. ಅವರ ಪಕ್ಕದಲ್ಲಿ ಪರಿಮಳ ಜೈನ್. ದಾದಾಜಿ, ಭರತ್ ಅವರ ಬಳಿ ಬಂದು, ದಾದಾಜಿ, ನಾನು ಅಭಿರಾಮಿ ಹೊರಡ್ತಿದ್ದೇವೆ. ಸುರೇಂದ್ರನಾಥ್ ಕಣ್ಣರಳಿಸಿ, ಎಲ್ಲಾದರೂ ಉಂಟೆ, ಮದುವೆ ಮುಗಿಸ್ಕೊಂಡು ಊಟ ಮಾಡಿಕೊಂಡು ಫಲ ತಗೊಂಡು ಹೋಗಬೇಕು ಎಂದರು. ಇಲ್ಲ ದಾದಾಜಿ, ಪ್ರಭುಂಜನ್ ಮದುವೆ ಆದಮೇಲೆ ಇನ್ನೊಂದು ದಿನ ನಿಧಾನವಾಗಿ ಮನೆಗೆ ಬರ್ತೀವಿ, ದಯವಿಟ್ಟು ಈಗ ಅಪ್ಪಣೆ ಕೊಡಿ. ಅವನ ದನಿಯಲ್ಲಿದ್ದ ಬೇಡಿಕೆ ಗಮನಿಸಿ ಪರಿಮಳ ತಂದೆಯತ್ತ ತಿರುಗಿ, ಹೋಗಿ ಬರಲಿ ಬಿಡಿ, ಯಾಕೆ ಅವರನ್ನು ತಡಿತೀರಿ? ಅಭಿರಾಮಿಯನ್ನು ಹೋಗೋಕೆ ಬಿಟ್ಟರೆ ಆಮೇಲೆ ಪ್ರಭುಂಜನ್ ನಮ್ಮನ್ನು ಸುಮ್ಮನೆ ಬಿಡಬೇಕಲ್ಲ. ಸುರೇಂದ್ರನಾಥ್ ಮಾತು ತನಗಿಷ್ಟವಿಲ್ಲವೆಂಬಂತೆ ಪರಿಮಳ ಮುಖ ಸಿಂಡರಿಸಿದ್ಲು.
ಪ್ರಭು, ಭರತ್, ಅಭಿರಾಮಿ ಹೋಗ್ತಿದ್ದಾರಂತೆ. ತಾತನ ಮಾತು ಕೇಳಿ ಪ್ರಭುಂಜನ್ ಗುಂಪಿನಿಂದ ಪ್ರಯಾಸದಿಂದ ಬಿಡಿಸಿಕೊಂಡು ಎದ್ದು ಬಂದ. ನೋನೋ, ನೀವು ಇರಲೇಬೇಕು, ನನ್ನ ಮದುವೆ ನೋಡದೆ ಅದು ಹೇಗೆ ಹೊರಟುಬಿಡ್ತೀರಿ ಎನ್ನುವಾಗ ಅವನ ನೋಟ ಅಭಿರಾಮಿಯತ್ತ ಹರಿಯಿತು. ಅಭಿರಾಮಿ, ನಮ್ಮ ತಂದೆಯವರನ್ನು ನೋಡಬೇಕು ಅಂತ ಹೇಳಿದ್ರಿ ಅಲ್ವಾ? ಒಂದು ನಿಮಿಷ ಕರಿತೀನಿ. ಅಪ್ಪಾಜಿ, ಅಪ್ಪಾಜಿ, ಇಲ್ಲಿ ಬನ್ನಿ ಎಂದು ದನಿ ಏರಿಸಿ ಕೂಗಿದ. ಸಮಾರಂಭದ ಸಂಭ್ರಮದಲ್ಲಿ ಮುಳುಗಿದ್ದ ದೀಪಕ್ಗೆ ಪ್ರಭುಂಜನ್ನ ಕರೆಯ ಉದ್ದೇಶ ಅರಿವಿರಲಿಲ್ಲ. ಕ್ಯಾ ಬಾತ್ ಹೇ ಬೇಟಾ ಎಂದು ನಗು ನಗುತ್ತಲೇ ಬಂದವನು ಭರತ್ ಹಾಗೂ ಅಭಿರಾಮಿಯನ್ನು ಕಂಡು ಸ್ತಬ್ಧನಾದ. ಭರತ್ ಅವನಿಗೆ ಹೊಸಬನಲ್ಲ, ಆದರೆ ಈ ಯುವತಿ? ಅಪ್ಪಾಜಿ, ಇವರೇ ಅಭಿರಾಮಿ. ಅಭಿರಾಮಿ ಎಂದರೆ ಕಸ್ತೂರಿಯ ಪುನರ್ಜನ್ಮ ಹೊಂದಿ ಬಂದವಳು. ದೀಪಕ್ ನಿಂತಲ್ಲೇ ಸ್ತಬ್ಧಭೂತನಾದ. ಸುರೇಂದ್ರನಾಥ್ ಅವರು ದೀಪಕ್ನ ಭುಜ ಬಳಸಿ, ಇವರೇ ನಮ್ಮ ಅಳಿಯಂದ್ರು, ಹಿಂದೆ ನಮ್ಮ ಕಸ್ತೂರಿ ಯಜಮಾನರಾಗಿದ್ದವರು, ಈಗ ಪರಿಮಳ ಗಂಡ ದೀಪಕ್ ರಾಥೋಡ್ ಎಂದು ಅಭಿರಾಮಿಗೆ ನಗುತ್ತಾ ಪರಿಚಯ ಮಾಡಿಸಿದ್ರು. ಸುಳ್ಳು ಸುಳ್ಳು ಅಭಿರಾಮಿ ಇದ್ದಕ್ಕಿದ್ದಂತೆ ಕೂಗಿದಾಗ ಅಲ್ಲಿದ್ದವರೆಲ್ಲ ಸ್ತಬ್ಧರಾದರು. ಇವನು ದೀಪಕ್ ಅಲ್ಲ, ಇವನು ಕಸ್ತೂರಿ ಗಂಡ ದೀಪಕ್ ಅಲ್ಲ ಅಭಿರಾಮಿ ಮತ್ತೆ ಕೂಗಿದಾಗ ಬಂದವರ ಗಮನವೆಲ್ಲ ಅವಳತ್ತ ಹರಿಯಿತು. ದೀಪಕ್ ನಿಂತಲ್ಲೇ ಬೆವತ್ ಹೋಗಿದ್ದ. ಪರಿಮಳ ತತ್ತರಿಸಿ ಹೋಗಿದ್ಲು. ಅಭಿ, ಏನ್ ಹೇಳ್ತಿದ್ಯಾ? ಇವರೇ ಪ್ರಭುಂಜನ್ ತಂದೆ ದೀಪಕ್ ಭರತ್ ಹೇಳಿದಾಗ ಅಭಿರಾಮಿ ಆವೇಶದಿಂದ, ಇಲ್ಲ, ಇವನು ಪ್ರಭುಂಜನ್ಗೆ ಜನ್ಮ ಕೊಟ್ಟ ತಂದೆಯಲ್ಲ. ನಿಜ ಹೇಳು, ನೀನು ನೀನು ಕಿಶೋರ್ ಮೆಹ್ತಾ ತಾನೆ? ಈಗ ತಾನೇ ನನ್ನ ಮುಂದೆ ಹಾದು ಹೋದಾಗ ನಾನು ನಿನ್ನನ್ನು ಗುರುತಿಸಿದೆ. ಆದರೆ ನೀನು ಯಾರು ಅಂತ ನನಗೆ ಆಗ ಸ್ಪಷ್ಟವಾಗಿ ಜ್ಞಾಪಕ ಬರಲಿಲ್ಲ. ಈಗ ನೆನಪಾಗ್ತಾ ಇದೆ. ನೀನು ಕಿಶೋರ್ ಮೆಹ್ತಾ, ದೀಪಕ್ ಅಲ್ಲ ಎಂದು ಅಬ್ಬರಿಸಿದ್ಲು. ಸುರೇಂದ್ರನಾಥ್ ಜೈನ್ ದಿಗ್ಭ್ರಾಂತರಾಗಿ ಬಿಟ್ಟಿದ್ರು. ಪ್ರಭುಂಜನ್ ಅವಳನ್ನು ಸಂತೈಸುವಂತೆ ಮೃದುವಾಗಿ, ಅಭಿರಾಮಿ, ಇವರೇ ನನ್ನ ತಂದೆ ಎನ್ನುತ್ತಿದ್ದಂತೆ ಅವಳು ಕೋಪದಿಂದ ಅವನತ್ತ ನೋಡಿದ್ಲು. ಯಾರೋ ಹೊರಗಿನವನನ್ನು ತಂದೆ ಅಂತ ಹೇಳ್ಕೊಂಡು ಇಷ್ಟು ವರ್ಷ ಮೋಸ ಹೋಗಿದೆಯಲ್ಲ ಪ್ರಭುಂಜನ್. ದೀಪಕ್ ಜೊತೆ ಎರಡು ವರ್ಷ ಓಡಾಡಿದವಳು ನಾನು, ನಾಲ್ಕು ವರ್ಷ ಸಂಸಾರ ಮಾಡಿದವಳು ನಾನು. ನನ್ನ ಕಣ್ಣಿಗೆ ಯಾರೂ ಮೋಸ ಮಾಡೋಕ್ಕಾಗಲ್ಲ. ಇವನು ಕಿಶೋರ್ ಮೆಹ್ತಾ, ದೀಪಕ್ ಹೆಸರು ಹೇಳ್ಕೊಂಡು ನಿಮ್ಮೆಲ್ಲರ ಕಣ್ಣಿಗೆ ಮಣ್ಣು ಎರಚ್ತಿದ್ದಾನೆ. ಹೇಳು, ನಿಜ ಹೇಳು, ಎಲ್ಲಿ ದೀಪಕ್? ಏನು ಮಾಡಿದೀಯಾ ಅವರನ್ನ? ಅದರ ಬದಲಾಗಿ ನೀನ್ಯಾಕೆ ಈ ಸಂಸಾರಕ್ಕೆ ಬಂದು ಸೇರ್ಕೊಂಡಿದ್ದೀಯಾ ಎಂದು ಆವೇಶಕ್ಕೆ ಒಳಗಾದವಳಂತೆ ದೀಪಕ್ನ ಕೊರಳು ಪಟ್ಟಿ ಹಿಡಿದು ಜಿಗ್ಗಿಸಿದ್ಲು. ತರತರನೆ ನಡೆಗೆ ಹೋಗಿದ್ದ ಅವನು. ಅವಳಿಂದ ಅವನನ್ನು ಬಿಡುಗಡೆ ಮಾಡಲು ಭರತ್, ಪ್ರಭುಂಜನ್ ಇಬ್ಬರೂ ಬಹಳ ಪ್ರಯಾಸ ಪಡಬೇಕಾಯಿತು. Abhi, Abhi, control yourself. ಏನಾಗಿದೆ ನಿನಗೆ?
ಭರತ್ನ ಮಾತು ಅವಳ ಕಿವಿಗೆ ಬೀಳಲಿಲ್ಲ. ಅವಳ ಆವೇಶ ಕಣ್ಣೀರಾಗಿ ಹರಿಯಿತು. ಅವಳು ಪರಿಮಳಳತ್ತ ತಿರುಗಿ, ನೀನು ನನಗೆಷ್ಟು ಅನ್ಯಾಯ ಮಾಡಿದ್ರೂ ನೀನು ಪ್ರಭುಂಜನ್ನ ಸಾಕು ತಾಯಿ ಅನ್ನೋ ಕಾರಣಕ್ಕೆ ನಿನ್ನನ್ನು ಸಹಿಸ್ಕೊಂಡಿದ್ದೆ. ದೀಪಕ್ನ ಪ್ರೀತಿಯ ಮಡದಿಯಾಗಿ ಬಾಳಿದ್ರೆ ನಾನು ನಿನ್ನ ತಪ್ಪುಗಳನ್ನು ಕ್ಷಮಿಸ್ಬಿಡ್ತಿದ್ದೆ. ಆದರೆ ನೀನೇನು ಮಾಡಿಬಿಟ್ಟೆ ಪರಿಮಳ? ನಿನ್ನ ಪ್ರೇಮಿ ಕಿಶೋರ್ ಮೇಹ್ತಾನ ಕರ್ಕೊಂಡು ಬಂದು ನನ್ನ ದೀಪಕ್ ಸ್ಥಾನದಲ್ಲಿಟ್ಟಿದೀಯ. ಯಾಕೆ ಹೀಗೆ ಮಾಡಿದೆ ನೀನು? ನನ್ನ ದೀಪಕ್ ಎಲ್ಲಿ ಹೋಗಿದ್ದಾರೆ? ಹಾಗಾದರೆ ಹೇಳು ಪರಿಮಳ, ನಾನು ಸತ್ತಾಗ ನನ್ನ ಜೊತೆಯಲ್ಲಿ ಇದ್ದವಳು ನೀನು. ಸತ್ಯ ನಿನ್ನೊಬ್ಬಳಿಗೆ ಮಾತ್ರ ಗೊತ್ತಿದೆ. ಏನಾಯ್ತು ಹೇಳು, ನನಗೆ ಮೋಸ ಮಾಡಬೇಡ ನೀನು, ಪ್ಲೀಸ್ ಎನ್ನುತ್ತಾ ಪರಿಮಳಳ ಕೈ ಹಿಡಿದು ಅಳತೊಡಗಿದ್ಲು. ಮದುವೆಯ ಸಂಭ್ರಮ ಸ್ತಬ್ಧವಾಗಿತ್ತು. ಅಲ್ಲಿದ್ದವರೆಲ್ಲ ಮಾತು ಗಲಾಟೆ ನಿಲ್ಲಿಸಿ ಅಭಿರಾಮಿಯತ್ತ ಸುತ್ತ ಬಂದು ನಿಂತಿದ್ರು. ಭೂಮಿ ಬಾಯಿ ತೆರೆದು ತನ್ನನ್ನು ನುಂಗ್ಬಿಡಬಾರ್ದೆ ಎಂಬಂತೆ ತತ್ತರಿಸಿ ಹೋಗಿದ್ಲು ಪರಿಮಳ. ಭರತ್ಗಂತೂ ಎಲ್ಲರ ದೃಷ್ಟಿ ಎದುರಿಸಲು ತೀರಾ ಮುಜುಗರವೆನಿಸಿತು. ಅವನು ಸುರೇಂದ್ರನಾಥ್ ಜೈನರತ್ತ ನೋಡಿ, I am sorry, really very sorry Dadaji, ನಾನು ಅಭಿರಾಮಿಯನ್ನು ಕರ್ಕೊಂಡು ಬರಲೇಬಾರ್ದಾಗಿತ್ತು. ಬಾ ಅಭಿ, ಮನೆಗೆ ಹೋಗೋಣ ಎಂದು ಅವಳ ತೋಳು ಹಿಡಿದು ಕರೆದೊಯ್ಯಲು ಪ್ರಯತ್ನಿಸಿದ. ಅವಳು ಹತಾರ್ಥಳಾಗಿ ಅವನತ್ತ ನೋಡಿ, ಭರತ್, ದೀಪಕ್ ಎನ್ನುತ್ತಿದ್ದಂತೆ ಅವನ ಅವಳ ಭುಜ ಹಿಡಿದು, ಇವತ್ತು ಪ್ರಭುಂಜನ್ ಮದುವೆ ನಡೆದು ಹೋಗ್ಲಿ, ಆ ವಿಷಯ ನಿಧಾನವಾಗಿ ಮಾತನಾಡೋಣ. ಈಗ ಮದುವೆ ಮನೆಯಲ್ಲಿ ರಾಧಾಂತ ಮಾಡೋದು ಬೇಡ ಅಭಿ, ಪ್ಲೀಸ್. ನನ್ನ ಮರ್ಯಾದೆ ಗೌರವ ನಿನಗೆ ಮುಖ್ಯ ಅನ್ಸೋದಾದರೆ ನನ್ನ ಜೊತೆ ಈಗಲೇ ಹೊರಟು ಬಾ ಎಂದು ಬಲವಂತವಾಗಿ ಅವಳನ್ನು ಕರೆದೊಯ್ದ. ಅಭಿರಾಮಿ ಹೋದ ಮೇಲೆ ದೋ ಎಂದು ಸುರಿಯುತ್ತಿದ್ದ ಬಿರುಮಳೆ ನಿಂತಂತೆ ಭಾಸವಾಗಿತ್ತು. ಅಲ್ಲಿದ್ದವರೆಲ್ಲ ಪಿಸಪಿಸನೆ ತಮ್ಮಲ್ಲೇ ಮಾತನಾಡಲು ಆರಂಭಿಸಿದರು. ಯಾರಿಗೋ ವಿಷಯ ಅರ್ಥವಾಗಲಿಲ್ಲ. ಅಲ್ಲಿದ್ದ ಕೆಲವರಿಗೆ ಕನ್ನಡವೂ ಬಾರದು. ಅಭಿರಾಮಿ ಏನು ಹೇಳಿದ್ದಾಳೆಂದು ಸಂಪೂರ್ಣವಾಗಿ ಅರಿಯಲು ಯಾರಿಗೂ ಸಾಧ್ಯವಾಗಿರಲಿಲ್ಲ. ಆದರೆ ಅವಳು ಯಾರು, ಏತಕ್ಕೆ ಆವೇಶ ಹೊಂದಿದ್ಲು ಎಂಬುದೇ ಅವರೆಲ್ಲರ ಮನಸ್ಸಿನಲ್ಲಿದ್ದ ಗೊಂದಲದ ಪ್ರಶ್ನೆಯಾಗಿತ್ತು. ಸಾಂಗ್ಲಿ ಅವರು ಗಂಭೀರವಾಗಿ, ಇದುವರೆಗೂ ನಡೆದಿದ್ದೇನು ಜೈನ್, ಯಾರ ಆ ಹುಡುಗಿ ಎಂದು ತಮ್ಮ ಭಾಷೆಯಲ್ಲಿ ಪ್ರಶ್ನಿಸಿದರು. ನನ್ನ ಮಗಳು ಕಸ್ತೂರಿ ಎಂದು ಸುರೇಂದ್ರನಾಥ್ ಹೇಗೆ ಉಚ್ಚರಿಸಲಾರರು? ಪರಿಮಳ ಸವರಿಸಿಕೊಂಡು, ಆ ಹುಡುಗಿ ನಮ್ಮ ಫ್ಯಾಮಿಲಿ ಫ್ರೆಂಡ್ ಅವರ ಮನೆಯವಳು. ಅವಳಿಗೆ ಸ್ವಲ್ಪ ತಲೆ ಸರಿಯಾಗಿಲ್ಲ, ಕೆಲವು ಸಲ ಆ ರೀತಿ ಹುಚ್ಚುಚ್ಚಾಗಿ ಕೂಗಾಡ್ತಾಳೆ ಎನ್ನುತ್ತಿದ್ದಂತೆ ಪ್ರಭುಂಜನ್ ಮಾಜಿ ಎಂದು ಉದ್ಗರಿಸಿದ. ಅವನ ದನಿಯಲ್ಲಿ ನೋವಿತ್ತು. ಪರಿಮಳ ಅವನ ಕಡೆ ತಿರುಗಿ, ಪ್ರಭು, ಇವತ್ತು ನಿನ್ನ ಮದುವೆ, ಇಷ್ಟು ಜನ ಸೇರುವ ಸಂಭ್ರಮ ನಡಿಬೇಕು. ಅಲ್ಲಿಯವರೆಗೂ ದಯವಿಟ್ಟು ಬೇರೆ ವಿಷಯಗಳ ಬಗ್ಗೆ ತಲೆ ಕೆಡಿಸ್ಕೋಬೇಡ ಎಂದು ಗಂಭೀರವಾಗಿ ನುಡಿದು ಎಲ್ಲರತ್ತ ನೋಡಿ.
ದಯವಿಟ್ಟು ಎಲ್ಲರೂ ಕ್ಷಮಿಸಬೇಕು. ಸ್ವಲ್ಪ ಹೊತ್ತು ನಡೆದ ಗಲಾಟೆಯನ್ನು ಎಲ್ಲರೂ ಮರೆತು ಸಂತೋಷದ ಸಮಾರಂಭದಲ್ಲಿ ಭಾಗವಹಿಸೋಣ ಎಂದು ನಗುವಿನ ಮುಖವಾಡ ಧರಿಸಿದ್ಲು. ದೀಪಕ್ ಗರಬಡಿದವನಂತೆ ನಿಂತೇ ಇದ್ದ. ಪರಿಮಳ ಅವನ ಬಳಿ ಬಂದು, ನಿಮಗೆ ಪ್ರತ್ಯೇಕವಾಗಿ ಹೇಳಬೇಕಾ? ಎಲ್ಲರಿಗೂ ಹೇಳಿದ್ದು ಕೇಳಿಸ್ಲಿಲ್ವಾ ಎಂದಾಗ ಅವನು ಅವಳತ್ತ ತಿರುಗಿದ. ಅವನ ಕಣ್ಗಳಲ್ಲಿ ಆತಂಕ ತುಂಬಿತು. ಆದರೆ ಪರಿಮಳ, ಅವಳು ಅವಳು ಬುದ್ಧಿ ಸರಿಯಾಗಿಲ್ಲ ಅಂತ ಹೇಳಲಿಲ್ವಾ? ತಲೆ ಕೆಟ್ಟವರಾಡಿದ ಮಾತುಗಳಿಗೆಲ್ಲ ಅರ್ಥ ಹುಡುಕ್ತಾ ಕೂತಿದ್ರೆ ನಮ್ಮನ್ನು ಹುಚ್ಚರು ಅಂತಾರಷ್ಟೆ. ನೀವು ನಡೀರಿ, ಯಾವುದಕ್ಕೂ ಹೆದರಬೇಡಿ, ನಾನಿದ್ದೀನಿ ಎಂದು ನುಡಿದ್ಲು. ಎಲ್ಲಕ್ಕೂ ನಿನ್ನನ್ನೇ ನಂಬಿದ್ದೀನಿ ಎಂಬಂತೆ ಅವಳತ್ತ ಅರ್ಥ ನೋಟ ಬೀರಿ ದೀಪಕ್ ಅಲ್ಲಿಂದ ಕಾಲ್ ತೆಗೆದ. ಎಲ್ಲರೂ ಕ್ರಮೇಣ ತಮ್ಮ ಕಾರ್ಯ ಚಟುವಟಿಕೆಗಳಲ್ಲಿ ತೊಡಗಿದ್ರು. ಸುರೇಂದ್ರನಾಥ್ ಜೈನ್ ಸುಮ್ಮನೆ ಕುಳಿತು ಬಿಟ್ಟಿದ್ರು. ಅಷ್ಟರಲ್ಲಿ ಸಾಕಷ್ಟು ಮನಸ್ಥೈರ್ಯದಿಂದ ಸುಧಾರಿಸಿಕೊಂಡಿದ್ದ ಪರಿಮಳ ಅವರ ಬಳಿ ಬಂದು, ಅಪ್ಪಾಜಿ, ಇಲ್ಯಾಕೆ ಕೂತಿದ್ದೀರಿ? ಒಳಗಡೆ ಮದುವೆ ಕಲಾಪಗಳು ನಡೀತಾ ಇವೆ, ಬನ್ನಿ ಎಂದಾಗ ಸುರೇಂದ್ರನಾಥ್ ಅವಳತ್ತ ನೋಡಿದ್ರು. ಅವರ ಕಣ್ಗಳಲ್ಲಿ ಇಣುಕಿದ ನೋವು ಅವಳನ್ನು ಆದರಗೊಳಿಸಿತು. ಪರಿಮಳ, ನಾನೊಂದು ಮಾತು ಕೇಳಿದ್ರೆ ಸತ್ಯ ಹೇಳ್ತೀಯಾ? ಏನು ಹೇಳಿ ಅಪ್ಪಾಜಿ? ಅವಳ ದನಿ ತುಸು ಕಂಪಿಸಿತು. ಕಸ್ತೂರಿ, ಅವಳು ಸತ್ತು ಇಪ್ಪತ್ತ್ಮೂರು ವರ್ಷವಾಗಿದ್ರೂ ಅವಳು ಜೀವಂತವಾಗಿ ಮರಳಿ ಬಂದಿದ್ದಾಳೆ ಅಂತ ಯಾರೋ ತಲೆ ಕೆಟ್ಟವಳ ಮಾತನ್ನು ನಂಬ್ತೀರಾ ಅಪ್ಪಾಜಿ? ಅವಳು ನಿಜವಾಗಿಯೂ ಕಸ್ತೂರಿಯೇ ಆಗಿದ್ರೆ ದೀಪಕ್ನ ಗುರುತ್ಯಾಕೆ ಹಿಡಿತಿರ್ಲಿಲ್ಲ? ತನ್ನ ಗಂಡನೇ ಪರಕೀಯ ಅನ್ನೋ ಹಾಗೆ ಎಲ್ಲರ ಎದುರಿಗೆ ಅವಮಾನ ಮಾಡ್ತಿದ್ದಾಳೆ. ಇಲ್ಲ ಅಪ್ಪಾಜಿ, ಈ ಹುಡುಗಿ ಅಭಿರಾಮಿಗೂ ಕಸ್ತೂರಿಗೂ ಯಾವುದೇ ಸಂಬಂಧವಿಲ್ಲ. ನನಗೆ ಮೊದಲಿನಿಂದಲೂ ಅನುಮಾನ ಇತ್ತು. ನಮ್ಮ ಶ್ರೀಮಂತಿಕೆ ನೋಡಿದ ಮೇಲೆ ಅದನ್ನು ಅನುಭವಿಸೋ ಆಸೆಯಿಂದ ಆ ಹುಡುಗಿ ತಾನು ಕಸ್ತೂರಿ ಅನ್ನೋ ನಾಟಕ ಶುರು ಮಾಡಿದ್ದಾಳೆ. ಅದನ್ನೆಲ್ಲ ಇದುವರೆಗೂ ನಂಬ್ಕೊಂಡು ಬಂದ ನಾವುಗಳೆಲ್ಲ ಎಂಥ ದೊಡ್ಡ ಮೂರ್ಖರು. ಹಾಗಾದರೆ ಅವಳು ಹೇಳಿದ ಕಿಶೋರ್ ಮೇಹತಾ ಅನ್ನೋರು ಯಾರು? ಪರಿಮಳ ತಾತ್ಸಾರದಿಂದ, ಗೊತ್ತಿಲ್ಲ, ಆದರೆ ಅವಳು ಮನಸ್ಸಿನಲ್ಲೇನೋ ಲೆಕ್ಕಾಚಾರ ಹಾಕೊಂಡಿದ್ದಾಳೆ ಅಂತ ನನಗೆ ಅರ್ಥ ಆಗ್ತಿದೆ ಎಂದಾಗ ಅವರು ಪ್ರಶ್ನಾರ್ಥಕವಾಗಿ ನೋಡಿದ್ರು. ಏನು? ದೀಪಕ್ನ ವ್ಯಕ್ತಿತ್ವವನ್ನೇ ಎಲ್ಲರೆದುರಿಗೂ ಸುಳ್ಳು ಅನಿಸಿ ತಾನು ಈ ಮನೆ ಮಗಳಾಗಿ ಪ್ರವೇಶ ಮಾಡಬೇಕು ಅಂತ ಅವಳ ಕುತಂತ್ರ. ನನ್ನನ್ನು ದೀಪಕ್ನ ದೂರ ಮಾಡಿದ್ರೆ ಅವಳು ನಮ್ಮ ಮನೆಯಲ್ಲಿ ಸರ್ವ ಅಧಿಕಾರಿಯಾಗ್ತಾಳೆ ಅಪ್ಪಾಜಿ, ಅದೇ ಅವಳಿಗೆ ಬೇಕಾಗಿದ್ದು. ಪರಿಮಳಳ ಮಾತುಗಳು ಅವರನ್ನು ಗೊಂದಲದಲ್ಲಿ ಕೆಡವಿತು. ಯಾರನ್ನ ನಂಬೋದು, ಯಾರನ್ನ ಬಿಡೋದು? ಅಭಿರಾಮಿಯ ನಿಷ್ಕಲ್ಮಶ ಮುಖವನ್ನು ನೆನೆದಾಗ ಅವಳು ಸುಳ್ಳುಗಾರಳಲ್ಲ ಎನಿಸುತ್ತಿತ್ತು. ಆದರೆ ನಮ್ಮ ಮನೆಯಲ್ಲಿ ಬೆಳೆದು ನಮ್ಮ ಮಗಳಂತಿರುವ ಪರಿಮಳ ತಮಗೆ ಮೋಸ ಮಾಡಲು ಸಾಧ್ಯವೇ? ಅದನ್ನು ಅವರು ಕನಸಿನಲ್ಲೂ ಊಹಿಸಲಾರರು. ತಮ್ಮ ಮಗಳು ಕಸ್ತೂರಿ ಮರಳಿ ಬಂದಿದ್ದಾಳೆಂದು ಅವರ ಹೃದಯದಲ್ಲಿ ಮೂಡಿದ ಸಂತಸವೆಲ್ಲ ಹಾವಿಯಾಗಿ ಹೋದಂತೆ ಭಾಸವಾಗಿ ಅವರ ಕಣ್ಣಂಚಿನಲ್ಲಿ ಕಂಬನಿ ಇಣುಕಿತು.
ಪರಿಮಳ ಬಲವಂತದಿಂದ ಅವರನ್ನೆಬ್ಬಿಸಿ ಒಳಗೆ ಕರೆದೊಯ್ದ್ಲು. ಮದುಮಗನಾಗಿ ಪ್ರಭುಂಜನ್ನನ್ನು ಮುಖದಲ್ಲೂ ಮೊದಲಿನ ಗೆಲುವಿರಲಿಲ್ಲ. ಯಾಂತ್ರಿಕವಾಗಿ ತನ್ನ ಕೆಲಸಗಳನ್ನು ನಿರ್ವಹಿಸುತ್ತಿದ್ದ. ಸಂಭ್ರಮ ಸಡಗರವೆಲ್ಲ ಹೆಣ್ಣಿನ ಕಡೆಯವರಿಗೆ ಬಿಟ್ಟುಕೊಟ್ಟು ಪರಿಮಳ, ದೀಪಕ್ ಹಾಗೂ ಸುರೇಂದ್ರನಾಥ್ ಮೌನ ಹೊಂದಿದ್ರು. ಸದ್ಯ ಇನ್ಯಾವ ತೊಂದರೆಯೂ ಇಲ್ಲದೆ ಮದುವೆ ನೆರವೇರಿದರೆ ಸಾಕಪ್ಪ ಎಂದು ಪರಿಮಳ ಹೃದಯ ಹಾರೈಸುತ್ತಿತ್ತು. ಬೆಳಗ್ಗೆಯಾಗೋದನ್ನೇ ಕಾಯುತ್ತಾ ಚಡಪಡಿಸುತ್ತಿದ್ದ ಭರತ್ ಹಿಂದಿನ ರಾತ್ರಿ ಉದ್ವೇಗಗೊಂಡಿದ್ದ ಅಭಿರಾಮಿಯನ್ನು ಸಮಾಧಾನ ಪಡಿಸುವಷ್ಟರಲ್ಲಿ ಅವನಿಗೆ ಸಾಕು ಸಾಕಾಗಿತ್ತು. ಕೊನೆಗೆ ಡಾಕ್ಟರ್ ಕೊಟ್ಟಿದ್ದ ಮಾತ್ರೆಯನ್ನು ಬಲವಂತವಾಗಿ ನುಂಗಿಸಿದ. ಮೇಲೆ ಅವಳು ನಿದ್ದೆ ಹೋಗಿದ್ಲು. ಬೆಳಗಾಗುತ್ತಲೇ ಭರತ್ ಅಭಿರಾಮಿಯನ್ನು ಭುವನೇಶ್ವರಿಯ ಬಳಿ ಕರೆದೊಯ್ದು ನಡೆದದ್ದೆಲ್ಲ ವಿವರಿಸಿದಾಗ ಭುವನೇಶ್ವರಿ ಅವಳತ್ತ ನೋಡಿದ್ರು. ಭರತ್ ಹೇಳ್ತಾ ಇರೋದು ನಿಜವೇ? ದೀಪಕ್ನ ಕಂಡು ನೀನು ಆವೇಶಕ್ಕೊಳಗಾಗಿದ್ದ್ಯಾಕೆ? ಅಭಿರಾಮಿ ಬೇಸರದಿಂದ, ಅಯ್ಯೋ, ನೀವು ಹಾಗೆ ಅವರನ್ನು ಕರಿತಾ ಇದ್ದೀರಾ, ನಿಮ್ಗೆ ಹೇಗೆ ಹೇಳಲಿ, ಅವರು ದೀಪಕ್ ಅಲ್ಲ ಎಂದ್ಲು. ದೀಪಕ್ ಹಾಗೂ ಕಸ್ತೂರಿಯ ಮದುವೆ ಫೋಟೋ ಸುರೇಂದ್ರನಾಥ್ ಜೈನ್ರವರ ಮನೆಯಲ್ಲಿದೆಯೇ? ಭುವನೇಶ್ವರಿ ಭರತ್ನನ್ನು ಕೇಳಿದ್ರು. ಅವನು ಉತ್ತರಿಸುವ ಮುನ್ನ ಅಭಿರಾಮಿ ತಾನೇ ಬಾಯಿ ಹಾಕಿ, ಅವರು ಮನೆಯಲ್ಲಿ ಮದುವೆ ಫೋಟೋ ಇರೋಕೆ ಹೇಗೆ ಸಾಧ್ಯ? ನಾನು ದೀಪಕ್ ರಿಜಿಸ್ಟರ್ ಆಫೀಸ್ನಲ್ಲಿ ಮದುವೆ ಆಗಿದ್ದು, ಆಗ ಒಟ್ಟಿಗೆ ನಿಂತು ತೆಗೆಸಿದ ಫೋಟೋ ಕಾಪಿ ನಮ್ಮ ಹತ್ರನೇ ಇತ್ತು. ಈಗ ಅದು ದೀಪಕ್ ಬಳಿಯೇ ಇರಬೇಕು ಎಂದಾಗ ಭುವನೇಶ್ವರಿ ಭರತ್ಗೆ, ಹಾಗಾದರೆ ನೀವು ಜೈನ್ ಅವರ ಮನೆಗೆ ಹೋಗಿ ದೀಪಕ್ ಹತ್ರ ವಿಚಾರಿಸಿ ಎಂದು ಆದೇಶ ನೀಡಿದರು. ಅಭಿರಾಮಿ ಕೋಪದಿಂದ, ಮೇಡಮ್, ನಿಮಗೆಷ್ಟು ಸಲ ಹೇಳಬೇಕು, ಅವನು ದೀಪಕ್ ಹೆಸರಿನಲ್ಲಿ ಬಂದಿರೋ ವೇಷಧಾರಿ, ಈ is no impressed ಎಂದಾಗ ಭುವನೇಶ್ವರಿ ಸ್ತಬ್ಧರಾದರು. ಅವನು ವೇಷಧಾರಿ ಅಂತ ಹೇಗೆ ಹೇಳ್ತೀಯ? ಅವಳ ಕಣ್ಗಳು ದೀಪಕ್ನ ನೆನಪಿನಿಂದ ಮೃದುವಾದವು. ನನ್ನ ದೀಪಕ್ ನನಗೆ ಗೊತ್ತಿಲ್ವೇ? ಎತ್ತರಕ್ಕೆ ಬೆಳ್ಳಗಿದ್ದ, ತಲೆ ತುಂಬ ಕೂದಲು, ಮೀಸೆ ಇರಲಿಲ್ಲ. ಅವರು ನಕ್ಕರೆ ಥೇಟ್ ಪ್ರಭುಂಜನ್ನ ತರಹಾನೇ ಕಾಣಿಸ್ತಿದ್ರು. ಹೌದು, ಪ್ರಭುಂಜನ್ ಅವರು ಪಡಿ ಹಚ್ಚು. ಆದರೆ ಈಗ ಆ ಮನೆಯಲ್ಲಿ ಸೇರ್ಕೊಂಡಿರೋನು ಕಪ್ಪಾಗಿದ್ದಾನೆ, ಬಕ್ಕ ತಲೆ, ಜೊತೆಗೆ ಮೀಸೆ ಇಲ್ಲ ಮೇಡಮ್. ಅವನು ಪರಿಮಳ ಪ್ರೇಮಿ ಕಿಶೋರ್ ಮೆಹ್ತಾ. ಕಿಶೋರ್ನ ವಿಷಯ ಬಂದಾಗ ಅವಳ ದನಿಯಲ್ಲಿ ಆವೇಶ ತುಂಬಿತ್ತು. ಕಿಶೋರ್ ಮೆಹ್ತಾ ನಿನಗೆ ಪರಿಚಯ ಇತ್ತ? ಆಗಾಗ ಪರಿಮಳ ಜೊತೆ ನೋಡ್ತಾ ಇದ್ದೀನಿ. ಅವನು ಅವಳನ್ನು ತುಂಬ ಪ್ರೀತಿಸ್ತಿದ್ದ. ಆದರೆ ಪರಿಮಳಗೆ ದುಡ್ಡಿನ ಹುಚ್ಚು. ಅವನು ಶ್ರೀಮಂತನಲ್ಲ, ಅದಕ್ಕೆ ಅವನ್ನ ಮದುವೆ ಆಗಲ್ಲ ಅಂತಿದ್ಲು. ನನ್ನ ಮನಸ್ಸಿನಲ್ಲಿ ಒಂದು ಸಂದೇಹ ಇದ್ದೇ ಇತ್ತು. ದೀಪಕ್ ಒಂದು ದಿನಾನೂ ಬೇರೆ ಹೆಣ್ಣನ್ನು ಕಣ್ಣೆತ್ತಿ ನೋಡಿದವರಲ್ಲ. ನಾನು ಸತ್ರೆ ಜೀವನ ಪೂರ್ತಿ ಒಂಟಿಯಾಗಿ ಕಳೆದು ಬಿಡ್ತೀನಿ ಅಂತಿದ್ರು. ಅಂಥವರು ಪರಿಮಳಗಳನ್ನು ಹೇಗೆ ಮದುವೆಯಾದರು ಅಂತಾನೆ ಆಶ್ಚರ್ಯ ಆಗ್ತಿತ್ತು. ಪ್ರಭುಂಜನ್ಗೆ ತಾಯಿ ಪ್ರೀತಿ ಸಿಗ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ಈ ನಿರ್ಧಾರ ತಗೊಂಡಿದ್ದಾರೆ ಅಂತ ನನಗೆ ನಾನೇ ಸಮಾಧಾನ ಮಾಡ್ಕೊಂಡಿದ್ದೆ.
ಈ ಪರಿಸ್ಥಿತಿಯಿಂದಾದರೂ ಅಪ್ಪಾಜಿ ಅವರ ಅಳಿಯ ಅಲ್ಲ. ನಾನು ಸುಳ್ಳು ಹೇಳ್ತಿಲ್ಲ, ನೀವಾದರೂ ನನ್ನ ಮಾತು ನಂಬಿ. ಅವಳ ದನಿಯಲ್ಲಿ ವಿಹಲತೆ ತುಂಬಿತ್ತು. ಹಾಗಾದರೆ ದೀಪಕ್ ಎಲ್ಲಿದ್ದಾರೆ? ಅಭಿರಾಮಿಯ ಕಣ್ಗಳು ತುಂಬಿಕೊಂಡವು. ಗೊತ್ತಿಲ್ಲ. ಬಸ್ನಲ್ಲಿ ದೀಪಕ್ ಗಂಡಸರ ಜೊತೆ ಹಿಂದಿನ ಸೀಟ್ನಲ್ಲಿ ಪ್ರಭುಂಜನ್ ಜೊತೆ ಕೂತಿದ್ರು. ಆಕ್ಸಿಡೆಂಟ್ನಲ್ಲಿ ಅವರಿಗೇನಾಯಿತೋ ನನಗೆ ಗೊತ್ತಿಲ್ಲ. ಆದರೆ ಒಂದು ಮಾತು ನಿಜ, ಪ್ರಭುಂಜನ್ಗೆ ಹೆಚ್ಚು ಪೆಟ್ಟಾಗದೆ ಉಳ್ಕೊಂಡ ಅಂದಮೇಲೆ ದೀಪಕ್ ಕೂಡ ಸಾಯುವ ಸ್ಥಿತಿಯಲ್ಲಿ ಇರೋಕೆ ಸಾಧ್ಯವಿಲ್ಲ. ಅವರು ಪ್ರಭುಂಜನ್ ಒಂದೇ ಕಡೆ ಕೂತಿದ್ರಲ್ಲ. ಪರಿಮಳ ನಿನ್ನನ್ನು ನೋಡೋಕೆ ಆಸ್ಪತ್ರೆಗೆ ಬಂದಾಗ ದೀಪಕ್ ಅವಳನ್ನು ಭೇಟಿಯಾಗಿರ್ಲಿಲ್ವೇ? ಅದು ಗೊತ್ತಿಲ್ಲ. ನಾನಾಗ ಸಾಯುವ ಸ್ಥಿತಿಯಲ್ಲಿದ್ದೆ. ದೀಪಕ್ ಎಲ್ಲಿದ್ದಾರೆ, ಹೇಗಿದ್ದಾರೆ ಅನ್ನೋ ಮಾಹಿತಿ ನನಗ್ಯಾರೂ ಕೊಡಲಿಲ್ಲ. ಆದರೆ ಸತ್ತವರ ಲಿಸ್ಟಲ್ಲಿ ಮಾತ್ರ ದೀಪಕ್ ಹೆಸರಿರಲಿಲ್ಲ. ಅಂದಮೇಲೆ ಅವರು ಎಲ್ಲೋ ಬದುಕಿದ್ದಾರೆ, ಇಲ್ಲ ಆಸ್ತಿಗೋಸ್ಕರ ಈ ಕಿಶೋರ್ ಪರಿಮಳ ಸೇರ್ಕೊಂಡು ಅವರನ್ನು ಮುಗಿಸ್ಬಿಟ್ಟಿದ್ದಾರೆ ಎನ್ನುತ್ತಾ ಅಭಿರಾಮಿ ಬಿಕ್ಕಿ ಬಿಕ್ಕಿ ಅಳತೊಡಗಿದ್ಲು. ಭರತ್ ಬೇಸರದಿಂದ, ಸಾಕು ಮೇಡಮ್, ಈ ಪುನರ್ಜನ್ಮ ಅನ್ನೋದೆಲ್ಲ ನಾನು ಇನ್ನು ನಂಬೋದಿಲ್ಲ. ಇವಳಿಗೆ ಬೇರೆ ಏನೋ ಮಾನಸಿಕ ತೊಂದರೆ ಇದೆ, ಅದಕ್ಕೆ ಅರ್ಥವಿಲ್ಲದೆ ಏನೇನೋ ಮಾತನಾಡ್ತಾಳೆ. ನೀನೇ ಮದುವೆ ಮನೆಯಲ್ಲಿ ಇವಳ ವರ್ತನೆ ತೀರಾ ನಾಚಿಕೆಗೇಡು. ಪ್ರಭುಂಜನ್ ತಂದೆನ ವೇಷಧಾರಿ ಅಂತಾಳೆ, ಪರಿಮಳ ಜೈನ್ನ ಮೋಸಗಾರ್ತಿ ಅಂತಾಳೆ. ಇನ್ನು ಸ್ವಲ್ಪ ದಿನ ಟ್ರೀಟ್ಮೆಂಟ್ ಕೊಡದೆ ಹೀಗೆ ಬಿಟ್ಟರೆ ಇವಳಿಗೆ ಹುಚ್ಚು ಹಿಡಿಯುತ್ತೆ ಅಷ್ಟೆ. ಮೊದಲೇ ಇವಳನ್ನು ಒಳ್ಳೆ ಮನೋವೈದ್ಯರ ಹತ್ರ ಕರ್ಕೊಂಡು ಹೋಗೋದು ಒಳ್ಳೆಯದು. ಇಷ್ಟು ದಿನ ಇವಳಿಗೆ ಟ್ರೀಟ್ಮೆಂಟ್ ಕೊಟ್ಟಿದ್ದಕ್ಕೆ ತುಂಬ thanks madam ಎಂದು ಅಭಿರಾಮಿಯನ್ನು ಅಲ್ಲಿಂದ ಕರೆದೊಯ್ದ. ಅಭಿರಾಮಿ ನಡೆಸಿದ ರಾದಾಂತದಿಂದ ಪ್ರಭುಂಜನ್ ಮದುವೆ ಹೇಗೆ ನಡೀತೋ ಎಂದು ಭರತ್ಗೆ ತುಂಬ ಬೇಸರವಾಗಿತ್ತು. ಮದುವೆ ಕಲಾಪಗಳೆಲ್ಲ ಮುಗಿದು ನವ ವಧುವನ್ನು ಮನೆ ತುಂಬಿಸ್ಕೊಂಡ್ರು. ಸುರೇಂದ್ರನಾಥ್ ಜೈನರ ಮನೆಯಲ್ಲಿ ಯಾರಿಗೂ ಸಮಾಧಾನವಿರಲಿಲ್ಲ. ಛತ್ರದಿಂದ ಬಂದವನೇ ದೀಪಕ್ ತಲೆಯ ಮೇಲೆ ಕೈ ಹೊತ್ತು ರೂಮಿನಲ್ಲಿ ಕುಳಿತುಬಿಟ್ಟಿದ್ದ. ಆಗ ಪರಿಮಳ ಅವನ ಬಳಿ ಬಂದು, ಇದೆಲ್ಲ ಮುಗಿದೋದ ವಿಷಯ ಬಿಡಿ, ನೀವು ಎದುರ್ಕೊಂಡ ಹಾಗೆ ಯಾವ ತೊಂದರೆನೂ ಆಗಲ್ಲ. ನೀವೇ ಆಕಾಶ ತಲೆ ಮೇಲೆ ಕಳಚಿ ಬಿದ್ದ ಹಾಗೆ ಕೂತಿದ್ರೆ ಸುಮ್ಮನೆ ನಮ್ಮ ಬಗ್ಗೆ ಅನುಮಾನ ಹುಟ್ಕೊಳ್ಳೋಕೆ ಅವಕಾಶ ಮಾಡಿಕೊಟ್ಟಾಗತ್ತೆ. ಹೇಳಿ, ಮನೆಗೆ ಸೊಸೆ ಬಂದಿದ್ದಾಳೆ, ನೀವಿಲ್ಲಿ ರೂಮ್ನಲ್ಲಿ ಕೂತಿದ್ರೆ ಬೀಗರ ಮನೆಯವರು ಏನು ಅನ್ಕೊಂತಾರೆ ಎಂದು ಧೈರ್ಯ ಹೇಳಿ ಎಬ್ಬಿಸಿದ್ಲು. ಎಲ್ಲರಿಗಿಂತ ಕಳವಳಗೊಂಡಿದ್ದವನು ಪ್ರಭುಂಜನ್. ಅವನು ನಗುಮುಖ ಧರಿಸಿದ್ರೂ ಒಳಗೆ ಅಭಿರಾಮಿಯ ಬಗ್ಗೆ ತುಂಬ ಆತಂಕಗೊಂಡಿದ್ದ. ಅವನು ಭರತ್ಗೆ ಫೋನ್ ಮಾಡಿ ವಿಚಾರಿಸಿದಾಗ, don't worry Prabhanjan, Abhirami is okay, ಅವಳ ಮನಸ್ಸು ಸರಿಯಾಗಿಲ್ಲ ಅಂತ ಸೈಕಾಲಜಿಸ್ಟ್ ಹೇಳಿದ್ದಾರೆ. ಅವಳು ಹೇಳೋದನ್ನೆಲ್ಲ ಯಾರೂ ಮನೆಯಲ್ಲಿ ಸೀರಿಯಸ್ ಆಗಿ ತಗೋಬೇಡಿ, ಈಗ ತಾನೇ ಮದುವೆ ಆಗಿದೆಯಾ, have A nice time ಎಂದು ಅವನಿಗೆ ಶುಭ ಹಾರೈಸಿದ ಭರತ್. ಅದರಿಂದ ಪ್ರಭುಂಜನ್ಗೆ ಸ್ವಲ್ಪ ಸಮಾಧಾನವಾಗಿತು. ಪೂಜಿತಾಳ ಜೊತೆ ಹನಿಮೂನ್ಗೆಂದು ಸಿಮ್ಲಾ ಮೊನಾಲಿಗೆ ಹೊರಟುಬಿಟ್ಟ.
ಮಗ ಅಭಿರಾಮಿಯ ಮಾತುಗಳನ್ನು ಹೆಚ್ಚು ಗಣನೆಗೆ ತೆಗೆದುಕೊಳ್ಳದೆ ಇದ್ದುದು ಪರಿಮಳಗೂ ನಿರಾಳವಾಗಿತ್ತು. ಮನೋವೈದ್ಯರು ಕೊಟ್ಟ ಮಾತ್ರೆಗಳಿಂದ ಅಭಿರಾಮಿ ಹೆಚ್ಚು ಹೊತ್ತು ನಿದ್ದೆಯಲ್ಲಿ ಕಾಲ ಕಳೆಯುತ್ತಿದ್ಲು. ಭರತ್ ಕಂಪ್ಯೂಟರ್ ಕೆಲಸ ಮಾಡುತ್ತಲೂ ಟಿವಿ ನೋಡುತ್ತಲೂ ಕುಳಿತು ನಂತರ ಹೋಗಿ ಮಲಗ್ತಿದ್ದ. ಮೂರ್ತಿಗಳು ರೇಣುಕಾ ಮತ್ತೆ ಬಂದು ಮಗಳ ಸ್ಥಿತಿಯ ಬಗ್ಗೆ ಆತಂಕ ವ್ಯಕ್ತಪಡಿಸಿದ್ರು. ಸ್ವಲ್ಪ ದಿನ ನಮ್ಮ ಜೊತೆ ಕಳಿಸ್ಕೊಡು ಭರತ್, ವಾತಾವರಣ ಬದಲಾವಣೆಯಾದರೆ ಅವಳು ಸುಧಾರಿಸ್ಕೊಳ್ಬೋದು ಎಂದಾಗ ಭರತ್ ನಯವಾಗಿ ನಿರಾಕರಿಸಿ, ಬೇಡಿ ಮಾವ, ಇಲ್ಲೇ ಅವಳಿಗೆ ಒಳ್ಳೆ ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದೀನಿ ಎಂದು ಅವರ ಮಾತನ್ನು ಪಕ್ಕಕ್ಕೆ ಸರಿಸಿದ. ಭರತ್ ಒಂಟಿಯಾಗಿ ಟಿವಿ ನೋಡುತ್ತಾ ಕುಳಿತಿದ್ದನ್ನು ಕಂಡು ಇಂದಿರಮ್ಮನ ಮನಸ್ಸು ಚುರುಕ್ ಎಂದಿತು. ಅಭಿರಾಮಿಯನ್ನು ಕಂಡು ಒಪ್ಪಿದಾಗ ಮಗನ ಮದುವೆಯ ಬಗ್ಗೆ ಅವರೆಷ್ಟು ಕನಸು ಕಂಡಿದ್ರು. ಭರತ್ ತನ್ನ ಜೀವನದ ಬಗ್ಗೆ ಎಷ್ಟು ಆಸೆಗಳನ್ನು ಹೊತ್ತಿದ್ದ. ಆದರೆ ಆಗುತ್ತಿರುವುದೇನು? ಆಸೆ ಆಕಾಂಕ್ಷೆಗಳನ್ನೆಲ್ಲ ಬದಿಗೊತ್ತಿ ವಿರಕ್ತಿಯಿಂದ ಜೀವನ ಮಾಡ್ತಿದ್ದಾನೆ. ತಮ್ಮ ಮಗ ಹೆಂಡತಿ ಮನೆಯಲ್ಲಿದ್ದು ಸನ್ಯಾಸಿಯಂತೆ ಬಾಳ್ಬೇಕೆಂದು ಹಣೆಬರಹ ಎಲ್ಲಿಯದು ಇವನಿಗೆ ಎಂದು ಅವರಿಗೆ ಬೇಸರವಾಯಿತು. ಭರತ್, ನಾವು ಯಾವ ಜನ್ಮದಲ್ಲಿ ಯಾರಿಗೇನು ಅನ್ಯಾಯ ಮಾಡಿದ್ವಿ ಅಂತ ದೇವರು ಹೀಗೆ ಪರೀಕ್ಷೆ ಮಾಡ್ತಿದ್ದಾನೆ ಎಂದು ಮಗನ ಎದುರಿಗೆ ಕುಳಿತು ಅತ್ಬಿಟ್ರು. ತಾಯಿಯ ಕಣ್ಣೀರು ಕಂಡು ಅವನಿಗೆ ವ್ಯಥೆ ಎನಿಸಿತು. ಅಮ್ಮ, ನೀನು ಅಭಿರಾಮಿ ವಿಷಯದಲ್ಲಿ ವ್ಯಥೆ ಪಡ್ತಿದ್ದೀಯಾ ಅಂತ ನನಗೆ ಗೊತ್ತು. ಪ್ಲೀಸ್ ತಾಳ್ಮೆ ತಂದ್ಕೋ, ಕ್ರಮೇಣ ಎಲ್ಲ ಸರಿ ಹೋಗುತ್ತೆ. ಇದುವರೆಗೂ ಏನು ಸರಿ ಹೋಗಿದೆ ಹೇಳು? ದಿನೇ ದಿನಕ್ಕೆ ಅವಳ ಹುಚ್ಚಾಟ ಜಾಸ್ತಿ ಆಗ್ತಿದೆ. ಇದು ಹಾಗೆ ಬರುವ ವಿಷಯ ಅಲ್ಲ ಕಣೋ. ನಮಗೆ ಅವಳಿಗೆ ಋಣ ಇಲ್ಲ ಅನ್ಸುತ್ತೆ. ಅವಳ ಆಸೆನ ನಾವು ಬಿಟ್ಬಿಡೋದೇ ವಾಸಿ. ಇಂದಿರಮ್ಮನ ದನಿ ಗದ್ಗದವಾಯಿತು. ಅಮ್ಮ, ನಿನ್ನ ಬಾಯಲ್ಲಿ ಈ ಮಾತಾ? ಮೈ ಮೇಲಿರೋ ಬಟ್ಟೆಯನ್ನು ಸುಲಭವಾಗಿ ಕಳಚ್ಬಿಡ್ಬೋದು, ಆದರೆ ಮೈ ಚರ್ಮ ಸುಲಿದ್ರೆ ಯಾತನೆ ಆಗೋದು ದೇಹಕ್ಕಲ್ಲ. ಅಭಿರಾಮಿ ನನ್ನಿಂದ ದೂರ ಹೋದರೆ ಆ ಯಾತನೆ ಅನುಭವಿಸೋನು ನಾನು. ಅವನ ಮಾತು ಕೇಳಿ ಇಂದಿರಮ್ಮ ಆಶ್ಚರ್ಯಚಕಿತರಾಗಿ ಅವನತ್ತ ನೋಡಿದ್ರು. ಅವನ ಕಣ್ಗಳಲ್ಲಿ ಎಳೆ ಎಳೆಯಾಗಿ ವೇದನೆ ಪ್ರತಿಬಿಂಬಿಸುತ್ತಿತ್ತು. ಪತಿವ್ರತೆಯ ಬಗ್ಗೆ ಬೇಕಾದಷ್ಟು ಕತೆಗಳು ಕೇಳಿದ್ದೀವಿ, ಆದರೆ ನಿನ್ನಂಥ ಪತ್ನಿ ವ್ರತವನ್ನು ನೋಡ್ತಾ ಇರೋದು ನಾನು ಇದೇ ಮೊದಲನೇ ಸಲ ಕಣೋ ಎನ್ನುವಾಗ ಅವರಿಗೆ ದುಃಖ ಸಂತೋಷ ಎರಡು ಹೊಮ್ಮಿಸಿ ಬಂತು. ದಿನಗಳು ಹೊರಡುತ್ತಿದ್ದಂತೆ ಅಭಿರಾಮಿಯ ಜೀವನದಲ್ಲಿ ಯಾವ ಬದಲಾವಣೆಯೂ ಇರಲಿಲ್ಲ. ಮನೋವೈದ್ಯರು ಅವಳಿಗೆ ಖಿನ್ನತೆ ಹಾಗೂ ಆತಂಕ ನಿವಾರಣೆಗೆ ಮಾತ್ರೆಗಳನ್ನು ಕೊಟ್ಟಿದ್ರು. ಭರತ್ ಅದನ್ನು ಹೊತ್ತಿಗೆ ಸರಿಯಾಗಿ ತಪ್ಪದೇ ಕೊಡುತ್ತಿದ್ದ.
ಆದರೂ ಅವಳಲ್ಲಿ ಹೆಚ್ಚು ಸುಧಾರಣೆಯಾಗಿದ್ದನ್ನು ಕಂಡು ಅವನಿಗೆ ಒಳಗೊಳಗೆ ನಿರಾಶೆಯಾಗ್ತಿತ್ತು. ಈಗಂತೂ ಅವಳು ತಾನು ಭರತ್ ಹೆಂಡತಿ ಎನ್ನೋದಕ್ಕಿಂತ ದೀಪಕ್ನನ್ನು ಅರಸುವ ಕಸ್ತೂರಿಯೇ ಆಗ್ಬಿಟ್ಟಿದ್ಲು. ಒಮ್ಮೊಮ್ಮೆ ನಿದ್ರೆಯಲ್ಲೂ ಅವಳು ದೀಪಕ್ ಪ್ರಭಂಜನ್ ಎನ್ನು ಎಂದು ಕನವರಿಸುವುದನ್ನು ಕಂಡಾಗ ಭರತ್ಗೆ ವಿಚಿತ್ರ ಹಿಂಸೆ ಆಗ್ತಿತ್ತು. ಭುವನೇಶ್ವರಿಯ ತತ್ವ ನಿಜವೇ ಅಥವಾ ಮನೋವೈದ್ಯರು ಕೊಡುತ್ತಿರುವ ಚಿಕಿತ್ಸೆ ಫಲಕಾರಿಯಾಗುತ್ತಿಲ್ಲವೇ? ಏನು ಮಾಡಿದ್ರೂ ತನ್ನ ಅಭಿರಾಮಿ ಸರಿ ಹೋಗ್ತಿಲ್ಲ ಎಂಬ ಚಿಂತೆಯ ಕೀಟ ಸದಾಕಾಲ ಅವನ ತಲೆಯನ್ನು ಕೊರೆಯುತ್ತಿತ್ತು. ಅಂದು ಭರತ್ ಆಫೀಸ್ಗೆ ಹೊರಡುವ ಸಿದ್ಧತೆ ನಡೆಸಿದಾಗ ಅಲ್ಲೇ ಕುಳಿತು ಪೇಪರ್ ಓದುತ್ತಿದ್ದ ಗಂಗಾಧರಾಯರು ಉದ್ಗಾರ ತೆಗೆದರು. ಇಂದಿರಾ, ಈ ಸುದ್ದಿ ನೋಡಿದ್ಯಾ? ನಿಮ್ಮಣ್ಣ ಈ ವಿಷಯದಲ್ಲಿ ನಮಗೊಂದು ಸುಳಿವೇ ಕೊಟ್ಟಿಲ್ಲ. ಭರತ್ಗೆ ತಿಂಡಿ ಬಡಿಸುತ್ತಿದ್ದ ಇಂದಿರಮ್ಮ ಬೇಸರದಿಂದಲೇ, ನಮ್ಮನೆ ವಿಷಯವೇ ನಮಗೆ ಹಾಸಿ ಓದ್ಕೊಳ್ಳೋಷ್ಟಿದೆ, ಇನ್ನು ಬೇರೆಯವರ ಮನೆ ವಿಷಯ ಕಟ್ಕೊಂಡು ನಮಗೇನಾಗಬೇಕು ಎಂದರು. ನಮಗೇನಾಗಬೇಕು ಅಂತ ನಾವು ಸುಮ್ಮನಿದ್ಬಿಟ್ರು ಇಂಥ ವಿಷಯಗಳು ಪ್ರಚಾರವಾಗದೇ ಇರುತ್ತಾ? ಇಲ್ಲಿ ನೋಡು, ನಿಮ್ಮ ಅಣ್ಣನ ಅಳಿಯ ಅಂದರೆ ವೈಭವಿ ಗಂಡ ಬೆಟ್ಟದಿಂದ ಬಿದ್ದು ಸತ್ತು ಹೋಗಿದ್ದಾನಂತೆ. ರಾಯರ ಮಾತು ಕೇಳಿ ಭರತ್ ಸ್ತಬ್ಧನಾದ. ಇಂದಿರಮ್ಮ ಆಶ್ಚರ್ಯದಿಂದ, ಈ ಸುದ್ದಿ ಪೇಪರ್ನಲ್ಲಿ ಹಾಕ್ಸಿದ್ದಾನ ನಮ್ಮಣ್ಣ ಎಂದು ಕೇಳಿದಾಗ ರಾಯರು ಕನ್ನಡಕ ಸರಿಪಡಿಸಿಕೊಂಡು ಕಣ್ ಕಿರಿದು ಮಾಡಿಕೊಂಡು ಪೇಪರ್ನಲ್ಲಿ ಬರೆದದ್ದನ್ನು ಓದಿ, ಬರೀ ಸಾಧಾರಣ ಸಾವಲ್ಲ ಇಂದಿರಾ, ಕೊಲೆ ಕೇಸಂತೆ. ಅವರ ಅಳಿಯನನ್ನು ಬೆಟ್ಟದಿಂದ ನುಗ್ಗಿ ಸಾಯಿಸಿರೋದು ಯಾರು ಗೊತ್ತಾ? ಅವರ ತೋಟದ ಮನೆ ಆಳು ದೇವಯ್ಯ ಎಂದಾಗ ಭರತ್ ಕೈಯಲ್ಲಿದ್ದ ಚಮಚ ಕೆಳಗೆ ಬಿತ್ತು. ಏನಪ್ಪ ಹೇಳ್ತಿದ್ದೀರಿ? ಪೇಪರ್ನಲ್ಲಿ ಹಾಕಿದಾರ್ ಕಣೋ, ಅವರ ತೋಟದ ಮನೆ ಹತ್ರ ಇದೆಯಲ್ಲ ಬೆಟ್ಟದ ಮೇಲಿರೋ ಗಂಗಾಧರೇಶ್ವರನ ದೇವಸ್ಥಾನ, ಅಲ್ಲಿ ಪೂಜೆ ಮಾಡ್ಸಕ್ಕೆ ಹೋಗಿದ್ರಂತೆ. Please subscribe the channel, like and share. Thank you.